Hi Tom and Jerry's, welcome to my mini vlog. Holi ಎಲ್ಲರೂ ಸೂಪರಾಗಿ ಸೆಲೆಬ್ರೇಟ್ ಮಾಡಿದ್ರಾ? ಸಾರಿ, ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ನಾನು ಮಗನಿಗೆ ಎಕ್ಸಾಮ್ ಅಂತ ಈ ಇಯರ್ ಸೆಲೆಬ್ರೇಟ್ ಮಾಡೋದು ಬೇಡ ಅಂತ ಸುಮ್ಮನೆ ಇದ್ದೆ. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ ಬಂದು ಬೇಗ ಬನ್ನಿ ಕೆಳಗೆ ಅಂತ ಹೇಳಿ, ಅವ್ರನ್ನ ನೋಡಿದರೆ ನಾಲ್ಕು ಜನನು ಕಲರ್ ಗೊಂಬೆಗಳಾಗಿದ್ದರು. ನನ್ನ ಬಿಡ್ತಾರಾ? ನಾನು ಕೂಡ ಅವ್ರ ಥರನೇ ಮಾಡಿದರು. ಕಲರೆಲ್ಲ ಹಾಕಿ ಹೋಳಿನ ನಾವು ಲೈಟಾಗಿ ಸೂಪರಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಈ ವರ್ಷ ಎಲ್ಲರ ಲೈಫು ಬಣ್ಣಗಳಿಂದ ಕೂಡಿರಲಿ, ಕಲರ್ಫುಲ್ ಆಗಿರಲಿ ಅಂತ ಹಾರೈಸ್ತಾ, ಹೀಗೆ ನಮ್ಮದು ಸ್ಮಾಲ್ ಸೆಲೆಬ್ರೇಷನ್ ಆಗಿ ಅವರು ಮನೆ ಕಡೆ ಹೊರಟರು. ಆಮೇಲೆ ನಾನು ಮಗ ಫೋಟೋಸ್ ತಕ್ಕೊಂಡು ಮೇಲೆ ಚಾರ್ವಿ ಅಂತ ಪಾಪು ಇದ್ದಾಳೆ, ಅವಳಿಗೂ ಬಣ್ಣ ಹಾಕಿ ಸೆಲೆಬ್ರೇಟ್ ಮಾಡೋಣ ಅಂತ ಹೋದ್ವಿ. ಅಲ್ಲಿ ಹೋಗಿ ಅವರಿಗೆಲ್ಲ ಬಣ್ಣ ಹಾಕಿ ಫೋಟೋಸ್ ಎಲ್ಲ ತಗೊಳ್ಳುವಾಗನೇ ನೆನಪಾಗಿದ್ದು ಮಗನಿಗೆ ಇವತ್ತು ಲಾಸ್ಟ್ ಎಕ್ಸಾಮ್ ಅಂತ. ಅಲ್ಲಿಂದ ಹೋಗಿ ಮಗನ ಪ್ರಿಪ್ರೇಷನ್ ಮಾಡಿದೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್.